ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾವು ನಮ್ಮ ನೋವುಗಳನ್ನು ನಿಮ್ಮ ಮುಂದೆ ತೋಡ್ಕೊಳ್ಳೋಕೆ ನಾವು ಬಂದಿದ್ದೀವಿ. ಹೋರಾಟಗಾರ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ, ಕರ್ನಾಟಕ ಜನಶಕ್ತಿ, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ನಾವೆಲ್ಲರೂ ಬಂದಿದ್ದೀವಿ. ನಾವು ಕೇಳ್ತಾ ಇದೀವಿ, ಈ ಜಿಲ್ಲಾ ಆಡಳಿತ ಕಂದಾಯ ಇಲಾಖೆ ಏನಿದೆಯಲ್ಲ, ಜಿಲ್ಲಾ ಆಡಳಿತ ಪ್ರತಾಪ ರೆಡ್ಡಿಯ ಗುಲಾಮರ ನೀವು, ಅಥವಾ ಆತನ ಕೈಯಾಳುಗಳ ನೀವು, ಅಥವಾ ಆತ ಹೇಳ್ದಂಗೆ ನೀವು ಕೇಳ್ತಾ ಇದ್ದೀರಾ? ಯಾರ ಹಿತಕ್ಕಾಗಿ ಜಿಲ್ಲಾ ಆಡಳಿತ ಕೆಲಸ ಮಾಡ್ತಾ ಇದೆ ಕಂದಾಯ ಇಲಾಖೆ? ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆಯಲ್ಲ. ಪೇಪರ್ಸು ಪೇಪರ್ಸ್ ಕೊಟ್ಟರು ಕೂಡ, ನೋವನ್ನು ಹಂಚ್ಕೊಂಡ್ರು ಕೂಡ, ಬಡ ಜನರು ದುಃಖ ದುಮ್ಮಗಳು ತೋಡ್ಕೊಂಡ್ರು ನಿಮ್ಮ ಹತ್ರ ಬಂದರೂ ಕೂಡ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದ್ರೆ ಕಣ, ಪ್ರತಾಪ್ ರೆಡ್ಡಿಯಿಂದ ನೀವೇನು ಪಡೆದಿರಿ? ಪ್ರತಾಪ್ ರೆಡ್ಡಿಯಿಂದ ನಿಮಗೇನು ಬೆದರಿಕೆ ಇದೆ? ಪ್ರತಾಪ್ ರೆಡ್ಡಿಯಿಂದ ಯಾವ ರಾಜಕೀಯ ಶಕ್ತಿ ನಿಮ್ಮನ್ನು ಕಟ್ಟಿ ಆಗ್ತಾ ಇದೆ? ಜಿಲ್ಲಾಡಳಿತನ ಕಟ್ಟಿ ಆಗ್ತಿದೆ. ಯಾಕೆ ಯಾಕೆ ನೀವು ಎದ್ದಾಳ್ತಾ ಇಲ್ಲ? ಬಡ ಜನರಿಗಾಗೋಸ್ಕರ ಭೂಮಿ ಹಂಚಿಕೆ ಆಗಿದಾವಲ್ಲ ಈ ಭೂ ಭೂನ್ಯಾಯ ಮಂಡಳಿಯಿಂದ, ಇವ್ರಿಗೋಸ್ಕರ ನ್ಯಾಯ ಕೊಡೋದಕ್ಕಾಗಿ ಜಿಲ್ಲಾಡಳಿತ ಇದೆಯಾ? ಅಥವಾ ಭ್ರಷ್ಟ ರೀತಿಯಲ್ಲಿ ಮತ್ತು ಕೊಳ್ಳೆ ಹೊಡೆದು ತಂದಿರುವಂಥ ದಾಖಲೆಯೊಂದಿಗೆ ಮತ್ತು ಬೆ ಬೇನಾಮಿ ಹೆಸರುಗಳು ಮತ್ತು ಡಾಕ್ಯುಮೆಂಟನ್ನ ಫೇಕ್ ಮಾಡ್ಕೊಂಡು ತಂದಿರುವಂಥ ದಾಖಲೆಗಳನ್ನು ನೀವು ಒಪ್ಪಿಕೊಳ್ತೀರಾ? ಅಥವಾ ನೀವೇ ಕೊಟ್ಟಿರ್ತಕ್ಕಂಥ ಭೂನ್ಯಾಯ ಮಂಡಳಿ ದಾಖಲೆಗಳನ್ನು ಕೊಟ್ಟಿರ್ತಕ್ಕಂಥ ಪ್ರಕಾರ ನೀವು ಒಪ್ಪಿಕೊಳ್ತೀರಾ? ಜಿಲ್ಲಾಡಳಿತಕ್ಕೆ ನನ್ನ ಪ್ರಶ್ನೆ. ಇದನ್ನ ಇದೇ ವಿಚಾರಗಳನ್ನ ಕನಿಷ್ಠ ನಮ್ಮ ನೋವು ಮತ್ತು ದೌರ್ಜನ್ಯ ಮಾಡಿದ್ರಿಗನ ಪೊಲೀಸ್ ಇಲಾಖೆ ಪ್ರಾಮಾಣಿಕವಾಗಿ ಎಂಟ್ರಿ ಆಗಬೇಕು. ದಾಖಲೆಗಳನ್ನು ನೋಡಿ ಅವ್ರಿಗೆ ರಕ್ಷಣೆ ಕೊಡುವಂಥ ರೀತಿಯಲ್ಲಿ ಪೊಲೀಸ್ ಇಲಾಖೆ ಮಾಡಬೇಕು. ಯಾಕೆ ಮಾಡ್ತಾ ಇಲ್ಲ? ಪೊಲೀಸ್ ಇಲಾಖೆ ಕೂಡ ಯಾಕೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ? ಜಿಲ್ಲಾ ವರಿಷ್ಠಾಧಿಕಾರಿಗಳ ಸಿಬ್ಬಂದಿ ಅವರಿಗೆ ಮತ್ತು ಜಿಲ್ಲಾ ಪೊಲೀಸ್ ಅಧಿಕ ಅವ್ರ ಗಮನಕ್ಕೆ ಬಂದಿದ್ರು ಕೂಡ ಯಾಕೆ ರಕ್ಷಣೆ ಕೊಡ್ತಾ ಇಲ್ಲ ಜನಕ್ಕೆ? ದೌರ್ಜನ್ಯವಾಗಿ ಸುಮಾರು ಆರು ಏಳು ಅಲ್ಲಿ ಜೆ ಸಿ ಬಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾನಲ್ಲ, ದಾಖಲೆಗಳ ಸಮೇತ ಬಂದು ಗ್ರಾಮೀಣ ಪೊಲೀಸ್ ಠಾಣೆ ಸಿ ಪಿ ಐಗೆ ದಾಖಲೆ ಕೊಟ್ಟರು ಕೂಡ ಯಾಕೆ ರಕ್ಷಣೆ ಕೊಡ್ತಾ ಇಲ್ಲ? ಸಿ ಪಿ ಐಗೆ ಕೂಡ ಧಮಕಿ ಹಾಕಿದ್ದಾನೆ ಅಂತ ಮಾಹಿತಿ ಬಂದಿದೆ. ನೀವು ನನಗೆ ನೋಟಿಸ್ ಕೊಡ್ತೀರಾ ಅಂತ ಹೇಳ್ತಾನಂತೆ ಆ ಮನುಷ್ಯ. ನೀವು ವಿಚಾರಣೆ ಬರ್ರಿ ಅಂತ ಕರೆದ್ರು ಕೂಡ, ಸಿ ಪಿ ಐ ಕರೆದ್ರು ಕೂಡ ನಮ್ಮ ಭೂ ಭೂನ್ಯಾಯ ಮಂಡಳಿಯಿಂದ ಮಂಜೂರಾಗಿರ್ತಕ್ಕಂಥ ಭೂ ಫಲಾನುಭವಿಗಳಿಗೆ ನೋಟಿಸ್ ಕೊಟ್ಟಾರ ಮತ್ತು ಅದಕ್ಕೂ ಕೊಟ್ಟಾರ. ಕೊಟ್ಟಾಗಲೂ ಕೂಡ ನನಗೆ ನೋಟಿಸ್ ಕೊಡ್ತೀರಾ ಅಂದ್ರೆ ಏನ್ ಅನ್ಕೊಂಡಿ ನೀನು ಪ್ರತಾಪ್ ರೆಡ್ಡಿ? Ballari ಜಿಲ್ಲೆ ನಿನ್ನ ಮನೆಯ, Ballari ಜಿಲ್ಲೆ ನಿನ್ನ ಮನೆಯ ಇದು? ಆ ಜಿಲ್ಲಾಡಳಿತ ಪೊಲೀಸ್ ಅಧಿಕಾರಿಗಳು ನಿನ್ನ ಗುಲಾಮರು ಅನ್ಕೊಂಡಿದೀಯಾ? ಬಿಡೋದಿಲ್ಲ ನಿಮ್ಮನ್ನ. ನಿಮ್ಮ ಅತಂತ್ರ, ನಿಮ್ಮ ಕುತಂತ್ರ, ನಿಮ್ಮ ಬ ಭ್ರಷ್ಟ, ನಿಮ್ಮ ಭೂಗಳತನ ನಾವು ಬಿಡೋದಿಲ್ಲ. ಪ್ರತಾಪ್ ರೆಡ್ಡಿ ಅವರೇ, ಬಡ ಜನರಿಗೆ ನ್ಯಾಯ ಸಿಗೋರಿಗೆ ನಾವು ಬಿಡೋದಿಲ್ಲ. ನಿಮ್ಮನ್ನ ಸಿ ಬಿ I ವರೆಗೆ ಎಳ್ಕೊಂಡು ಹೋಗ್ತೀವಿ, ಬಿಡೋದಿಲ್ಲ. ನ್ಯಾಯಯುತವಾಗಿ ನಮ್ಮ ದಾಖಲೆಗಳು, ಭೂ ದಾಖಲೆಗಳು ಇದ್ದಾಗಲೂ ಕೂಡ ದೌರ್ಜನ್ಯ ಮಾಡಿ, ಗೂಂಡಗಿರಿ ಮಾಡಿ, ಶೋಷಿತ ಸಮುದಾಯಗಳ ಭ್ರಷ್ಟ ರಾಜಕಾರಣಿಗಳನ್ನ ನೀವು ತೊಡಗಿಸಿಕೊಂಡು ಅಮಾಯಕರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾ, ಅಮಾಯಕರ ಮೇಲೆ ದೌರ್ಜನ್ಯ ಮಾಡ್ತಾ ಅಗ್ರಿಮೆಂಟು ನೀವು ಬರ್ಸ್ಕೊಳ್ತೀರಾ ನೀವು ದಾಖಲೆಗಳನ್ನ? ಭೂ ಫಲಾನುಭವಿಗಳಿಗೆ ಮಂಜೂರಾಗಿರ್ತಕ್ಕಂಥ ದಾಖಲೆಗಳನ್ನ ನೀನು ಯಾವುದೇ ರೀತಿಯ ಖರೀದಿ ಮಾಡೋಕ್ಕಾಗಲ್ಲ.
ಪಿ ಟಿ ಸಿ ಎಲ್ ಕೇಸ್ನೊಳಗೆ ನೀನು ಭ್ರಷ್ಟ ರೀತಿಯಲ್ಲಿ ಖರೀದಿ ಅಂತ ಕೇಳ್ತಾ ಇದೆ, ಅದು ಕಾಯ್ದೆ. ಅಪ್ಪಿ ತಪ್ಪಿ ಏನಾದ್ರೂ ದಲಿತರು ಏಳು ಕುಟುಂಬ ಮಂಜೂರಾಗಿರ್ತಕ್ಕಂಥ ಅಪ್ಪಿ ತಪ್ಪಿ ಏನಾದ್ರು ಆದ್ರೆ ಮಾರಾಟ ಮಾಡಿದ್ರೆ ನಿಮಗೆ ದುಡ್ಡು ಸಿಗಲ್ಲ, ಭೂಮಿ ಸಿಗಲ್ಲ. ನಿಮಗೆ ಕೂಡ ಹೇಳ್ತಾ ಇದೀವಿ, ನೀವೇನಾದ್ರೂ ಪ್ರತಾಪ್ ರೆಡ್ಡಿ ಎದುರ್ಕೊಂಡು ಭೂಮಿ ಏನಾದ್ರೂ ಕೊಟ್ರೆ ಸಾವಿರದ ಒಂಬೈನೂರ ಅರವತ್ತು ನಾಲ್ಕು ಅರವತ್ತು ಅರವತ್ತೊಂಬತ್ತರ ಕಾಯ್ದೆ ಪ್ರಕಾರ ಆ ಭೂಮಿ ಸರ್ಕಾರಕ್ಕೆ ಹೋಗುತ್ತೆ, ನಿಮಗೆ ಸಿಗೋದಿಲ್ಲ. ನಿಮ್ಮನ್ನ ನಿಮ್ಮಿಂದ ವಾಪಸ್ ಪಡೆದು ಸರ್ಕಾರ ಭೂಹಿಂದ್ರಿಗೆ ಹಂಚಿಕೆ ಬೇಕದನ್ನ. ಆ ಸ್ಥಳದಲ್ಲಿ ಇವತ್ತು ಸಿಟಿ ಹಂಚಿಕೆ ಹತ್ರದಲ್ಲಿ ಬಂದಿದೆ. ಅಪ್ಪಿತಪ್ಪಿ ಏನಾದ್ರೂ ನೀವು ಏನಾದ್ರೂ ಮಾರಾಟ ಮಾಡಕ್ ಹೋದ್ರೆ ಭೂಮಿಯನ್ನ ಸರ್ಕಾರಕ್ಕೆ ಒಬ್ಬ ವಶಪಡಿಸಿಕೊಂಡು ಅಲ್ಲಿ ವಸತಿಹೀನರಿಗೆ ಹಂಚಿಕೆ ಮಾಡಂತ ಹೋರಾಟ ಮಾಡ್ತೀವಿ ನಾವು, ಬಿಡೋದಿಲ್ಲ. ಪ್ರತಾಪ್ ರೆಡ್ಡಿ ಭೂಮಿ ಬಿಡಲ್ಲ. ಅದು ಸರ್ಕಾರ ಭೂಮಿ ಕೊಟ್ಟಿರ್ತಕ್ಕಂಥ ಕ್ರಿಮಿನಲ್ ಆಗಿರ್ತಕ್ಕಂಥ ನ್ಯಾಯಯುತ ಕೊಟ್ಟಿರ್ತಕ್ಕಂಥ ಜಮೀನು ನಿಮ್ಮ ಕೈಗೆ ಉಳಿಬೇಕು. ನಿಮ್ಮೆಂದಿಗೆ ನಾವಿದ್ದೀವಿ. ಪ್ರತಾಪ್ ರೆಡ್ಡಿ ಎಷ್ಟೇ ಕೇಸ್ ಹಾಕಿದ್ರೆ ಹೆದರಬೇಡ್ರಿ, ಅವನ ಅಗ್ರಿಮೆಂಟಿಗೆ ನೀವು ಮೋಸ ಹೋಗ್ಬೇಡ್ರಿ, ಅವನ ದುಡ್ಡಿಗೆ ಮೋಸ ಹೋಗ್ಬೇಡ್ರಿ, ನಿಮ್ಮ ಮಕ್ಕಳನ್ನ ಬೀದಿ ಪಾಲು ಮಾಡಬೇಡ್ರಿ, ಕಷ್ಟ ಆಗುತ್ತೆ. ನಿಜವಾಗ್ಲೂ ಆ ಜಮೀನುಗಳನ್ನ ಅಪ್ಪಿತಪ್ಪಿ ಏನಾದ್ರೂ ಮಾರಾಟದಿಂದ ಏನಾದ್ರೂ ಆದ್ರೆ ಡಿ ಸಿ ಅವರೇ ನಿಮಗೆ ನೇರವಾಗಿ ಹೇಳ್ತಾ ಇದೀವಿ, ಅದನ್ನ ಭೂ ಕಬ್ಜೆ ಮಾಡ್ಲೇಬೇಕು ನೀನು. ಅಪ್ಪಿತಪ್ಪಿ ಏಳು ಜನರಿಗೆ ಮಂಜೂರಾಗಿರ್ತಕ್ಕಂಥದ್ದು ಪ್ರತಾಪ್ ರೆಡ್ಡಿ ಅನ್ನ ದಾಖಲೆ ಮೋಸದಿಂದ ಮಾಡ್ಕೊಂತ ಏನಾದ್ರೂ ಆದ್ರೆ ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ನೀವು ಇಡೀ ಜಿಲ್ಲಾಡಳಿತ ಮಂಜೂರಿದಾರರ ಹಿಂದೆ ಬೆನ್ನಿಗಿರ್ಬೇಕು. ನೀವು ಹೋರಾಟಗಾರರು, ನಾವು ನಿಮ್ಮ ಜೊತೆಗಿದ್ದೀವಿ. ಪ್ರತಾಪ್ ರೆಡ್ಡಿಯ ಕುತಂತ್ರ ರಾಜಕಾರಣಿ ವ್ಯವಸ್ಥೆಗೆ ನೀವು ಮೋಸ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ನಾವಿದ್ದೀವಿ. ಪ್ರತಾಪ್ ರೆಡ್ಡಿ ಹೇಳೋದಿಷ್ಟೇ, ನಿನ್ನಮ್ಮನ್ನ ಬಿಡೋದಿಲ್ಲ ನಾವು. ಹೋರಾಟದ ಮೂಲಕ ನಾವು ನಮ್ಮ ಜನರಿಗೆ ಭೂಮಿಯನ್ನು ಗೆಲ್ಲೇ ಗೆಲ್ತೀವಿ. ನೀನು ಎಷ್ಟು ಜನರ ಕರ್ಕೊಂಡ್ಬರ್ತೀವಿ, ಗುಂಡಗಳನ್ನ ಕರ್ಕೊಂಡು ಬಾ, ನಾವು ಅದಕ್ಕೆ ಎದುರಿಸಕ್ಕೆ ನಾವು ರೆಡಿ ಇದೀವಿ. ನಿನ್ನ ಕುತಂತ್ರ ಭೂಮಿ ಕಬ್ಜೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ನೀನು ಎಷ್ಟೋ ರಾಜಕಾರಣಿಗಳ ಜೊತೆಗೆ ತಂದು ಬಾ, ಬಿಡೋದಿಲ್ಲ ನಾವು. ಭೂಮಿ ಜನರ ಜೊತೆಗಿರುತ್ತೆ. ಆ ಶೋಷಿತ ಸಮುದಾಯಗಳಿಗೆ ಅಗ್ರಿಮೆಂಟ್ ಮಾಡ್ತಾ, ಕೇಸ್ ಬುಕ್ ಮಾಡ್ತಾ, ಅವ್ರಿಗೆ ಎದುರಿಸಿ ಬೆದರಿಸಿ ಹಣದ ಆಸೆ ತೋರಿಸಿ ಕೊಟ್ಟು ಕೂಡ ಮಾಡಿದ್ರು ಕೂಡ ನಾವು ಬಿಡೋದಿಲ್ಲ.
ಹಲವಾರು ಬಾರಿ ನಾವು ಪತ್ರಿಕಾಗೋಷ್ಠಿ ನಡೆಸಿದ್ದೀವಿ, ಹತ್ತಾರು ಪ್ರತಿಭಟನೆಗಳು ಮಾಡಿದ್ದೀವಿ. ಬಡ ಜನರಿಗೆ ಎಪ್ಪತ್ತರ ದಶಕದಲ್ಲಿ ಭೂಮಿ ಮಂಜೂರಾತಿ ಏನಾಗಿತ್ತು, ಆ ಮಂಜೂರಾತಿ ಆದಮೇಲೆ ನಲವತ್ತು ವರ್ಷಗಳ ಕಾಲ ಯಾವುದೇ ಸಮಸ್ಯೆ ಇಲ್ಲದೆ ಬಡ ಜನರು ಸರ್ಕಾರ ಕೊಟ್ಟಂಥ ಭೂಮಿಗಳಲ್ಲಿ ಬದುಕನ್ನು ಕಟ್ಕೊಂಡಿದ್ರು. ಇದು ಹೆಚ್ಚುವರಿ ಭೂಮಿ ಆಗಿದ್ದರಿಂದ ಲ್ಯಾಂಡ್ ಟೆನೆಂಟ್ ಆ್ಯಕ್ಟ್ ಪ್ರಕಾರ ಜನರಿಗೆ ಭೂಮಿಯನ್ನು ಕೊಡಲಾಗಿದೆ. ಅಲ್ಲಿಂದ ಇಲ್ಲಿವರೆಗೂ ಪ್ರಸ್ತುತ ಪಾಣಿ ಜನರ ಹೆಸರಲ್ಲೇ ಬರ್ತಾ ಇದ್ದಾವೆ. ಈ ಮಧ್ಯದಲ್ಲಿ ಎರಡು ಸಾವಿರ ಮೂರರಲ್ಲಿ ಏನು ಪ್ರತಾಪ್ ರೆಡ್ಡಿ ಅವರಕ್ಕೆ ಎಂಟ್ರಿಯಾಗಿ ಈ ಭೂಮಿ ನಮಗೆ ಸೇರುತ್ತೆ ಅಂತೇಳಿ ಜನರ ಜೊತೆ ಜಗಳ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಇವರು ಪ್ರತಾಪ್ ರೆಡ್ಡಿಯವರು ನಾವು ಭೂಮಿನ ಕೊಂಡ್ಕೊಂಡ್ವಿ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತ ಮುಂಚೆ ಇವರು ನಲವತ್ತು ವರ್ಷಗಳ ಕಾಲ ಭೂಮಿ ಸಾಗುವಳಿ ಮಾಡ್ತಾ ಬಂದಿರುವಂಥ ಭೂಮಿಯಾಗಿದೆ.
ಇವತ್ತು ಕೂಡ ಭೂಮಿಯಲ್ಲಿ ಕೆಲವರು ಇದ್ದಾರೆ, ಕೆಲವರು ಇಲ್ಲ. ಆದರೆ ಪ್ರತಾಪ್ ಎನ್ ಪ್ರತಾಪ್ ರೆಡ್ಡಿಯವರು ದೌರ್ಜನ್ಯದ ಮಾಡೋ ಮೂಲಕ ಈ ಭೂಮಿ ನಮಗೆ ಸೇರಿದ್ದು ಅಂತೇಳಿ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಜನರನ್ನ ಒಕ್ಕಲಿಸಿಕ ಅವ್ರನ್ನ ಒತ್ತಡ ಹಾಕ್ತಾರೆ. ಎರಡು ಸಾವಿರ ಹದಿನೈದನೇ ಇಸ್ವಿಯಲ್ಲಿ ರಾಜ್ಯದ ಎಲ್ಲ ಸಂಘಟನೆಗಳು, ಪ್ರಗತಿ ಪ್ರಗತಿಪರ ಮುಖಂಡರು, ದಲಿತ ಸಂಘಟನೆಗಳು ಒಟ್ಟು ಸೇರಿಕೊಂಡು ನಾವು ಅವತ್ತು ಈ ಭೂಮಿಯನ್ನು ಬಡಜನ ಸೇರಿದ್ದು, ಸರ್ಕಾರ ಹಂಚಿಕೊಟ್ಟಂಥ ಭೂಮಿ ಇದು, ಈ ಭೂಮಿಯನ್ನು ಬಡವರು ಸಿಗಬೇಕು ಅಂತೇಳಿ ನಾವು ಪ್ರತಿಭಟನೆ ಮಾಡಿ ಆ ಭೂಮಿಯನ್ನು ಜನರು ಬಿಡಿಸ್ಕೊಡ್ತೀವಿ ನಾವು. ಆದರೆ ಪುನಃ ಅಲ್ಲಿಂದ ಜನ ಸಾವಳಿ ಪೊಸಿಷನ್ ಇದ್ರು ಭೂಮಿ. ಈ ಮಧ್ಯದಲ್ಲಿ ಕೆಲವು ಕೋರ್ಟ್ ವ್ಯಾಜ್ಯಕ್ಕೆ ಹೋಗಿದ್ರಿಂದ ಸರಿ ಅದು ನಡೀಲಿ ಅಂದ್ಕೊಂಡು ಹೈಕೋರ್ಟು, ಸ್ಥಳೀಯ ಕೋರ್ಟ್ಗಳಲ್ಲಿ ನಡೀತಿತ್ತು. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಇವತ್ತು ಈಗ ಮತ್ತೆ ಎನ್ ಪ್ರತಾಪ್ ರೆಡ್ಡಿಯವರು ಕಳೆದ ಒಂದು ವಾರದ ಇತ್ತೀಚೆಗೆ ಅದ ಭೂ ಅದೇ ಭೂಮಿಯಲ್ಲಿ ದೌರ್ಜನ್ಯದ ಮೂಲಕ ಎಲ್ಲ ಜನರು ತೆರವುಗೊಳಿಸಿ ಅಲ್ಲಿರುವಂಥ ಕಾಂಪೌಂಡ್ ಹೊಡೆದಾಕಿ, ಬೇಲಿಯನ್ನು ಕಿತ್ತಾಕಿ, ವೃತ್ತಿಯನ್ನು ಕೆಲಸ ಮಾಡಿದ ಅಗಸರ ಬಾವಿಗಳನ್ನು ಮತ್ತು ಅಲ್ಲಿದ್ದಂಥ ಕುರುಹುಗಳನ್ನು ನಾಶ ಮಾಡಿ ಆ ಭೂಮಿಯನ್ನು ವಶಪಡಿಸುವ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಕಾನೂನು ಬಾಹಿರ ಇದು. ಮತ್ತು ಮೂಲ ಜನ ಏನಿದ್ದಾರೆ, ದಾಖಲಾತಿಗಳು ಹೊಂದಿದ್ರೂ ಕೂಡ ಆ ಭೂಮಿಯನ್ನು ದೌರ್ಜನ್ಯ ಮೂಲಕ ಮಾಡ್ಕೊಂತಿರ್ಬೇಕಾದ್ರೆ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ. ಇದು ಅನ್ಯಾಯ ಇದು.
ಐದು ಜನಗಳಿಗೆ ಕೋರ್ಟ್ ಕಮಿಷನ್, ಹೈಕೋರ್ಟ್ ಒಂದು ಆದೇಶ ಮಾಡ್ತು. ಏನಂತ? ಕೋರ್ಟ್ ಕಮಿಷನ್ ವಾರೆಂಟ್ ಪ್ರಕಾರ Ballari ಸಿವಿಲ್ ಕೇಸಲ್ಲೇ ಬಗೆಹರಿಸ್ಕೊಂಡ್ರು ಅಂತ ಆದೇಶ ಮಾಡ್ತು. ಆದೇಶ ಮಾಡಿದಾಗ ಇಲ್ಲಿ ಕೋರ್ಟ್ ಕಮಿಷನ್ ವಾರೆಂಟ್ ಪ್ರಕಾರ ಸರ್ವೆ ಮಾಡಕ್ಕೆ ಐದು ಸರ್ವೆ ನಂಬರಿಗೆ ಮಾತ್ರ ಆದೇಶ ಆಗಿದೆ. ಆಮೇಲೆ ನಮ್ದ್ರಲ್ಲಿ ಕೂಡ ಮ್ಯಾರೇಜ್ ಸಿಕ್ಕಿಲ್ಲ, ಕಲ್ಲು ಸಿಕ್ಕಿಲ್ಲ ಅಂದ್ರೆ ನಾವು ಕೂಡ ಪರ್ಮಿಷನ್ ಕೊಟ್ಟಿದ್ದೀವಿ ಮಾಡ್ರಿ ಅಂತ. ಏನಾದ್ರೂ ಬೇಲಿ ಇದೆ, ಅಡ್ಡ ಇದೆ ಅಂದ್ರೆ ನಮಗೆ ಹೇಳ್ರಿ, ನಾವು ಒಡೆ ಬಿಟ್ಕೊಡ್ತೀವಿ, ಎಲ್ಲ ಕ್ಲೀನ್ ಮಾಡ್ಕೊಡ್ತೀವಿ ಅಂತ ಸರ್ವೆ ತಾಲೂಕ್ ಸರ್ವೆ ಹನುಮಂತಪ್ಪಗೆ ಹೇಳಿದ್ವಿ. ತಾಲೂಕ್ ಸರ್ವೇರ್ ಹನುಮಂತಪ್ಪ ಸುಳ್ಳು ಸುಳ್ಳಾಗಿ ಹೈಕೋರ್ಟ್ ಲಾಯರ್ ಹೇಳ್ಯಾರ, ನಾನು ಮಾಡಕ್ ಬಂದಿನ ಅಂತೇಳಿ ಟೋಟಲಿ ನೂರ ಮೂವತ್ತೈದು ಎಕರೆ ನಲವತ್ನಾಲ್ಕು ಜನರದ್ದು ಐದು ಜನಕ್ಕೆ ಸರ್ವೆ ಮಾಡಕ್ ಆದೇಶ ಆಗಿರೋದನ್ನ ಮಿಸ್ಯೂಸ್ ಮಾಡಿಕೊಂಡು ಸುಳ್ಳು ಸುಳ್ಳು ಹೈಕೋರ್ಟ್ ಲಾಯರ್ ಹೆಸರು ಹೇಳಿ ಟೋಟಲಿ ನೂರ ಮೂವತ್ತೈದು ಎಕರೆಗೆ ಹತ್ತು ಜೆ ಸಿ ಬಿ ಲಾರಿಗಳು ಇಟಾಚ್ಬಿಟ್ಟು ಬೇಲಿ ಬೌಂಡ್ರಿ ಮತ್ತೆ ಈಗ ನಮ್ಮ ಕೊಳ ಪೈಪ್ ಲೈನ್ ಎಲ್ಲ ಒಡೆ ಬಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ದು ಅಬ್ಜೆಕ್ಷನ್. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಟ್ಟಿವಿ, ಡಿ ಸಿ ಕಂಪ್ಲೀಟ್ ಕೊಟ್ಟಿವಿ, ಎಸ್ ಪಿ ಕೊಟ್ಟಿದ್ವಿ. A P M C station ನಮ್ಮ ಲ್ಯಾಂಡಿಗೆ ಬರೋದೇ ಇಲ್ಲ. A P M C station ನಿಂದ ಜೀಪ್ ನಿಂದಿರ್ಸ್ಕೊಂಡು ದೌರ್ಜನ್ಯ ಮಾಡಿದ್ರು ನಮಗೆ. ನಾವು ಮತ್ತೆ ಈಗ ನಿನಗೆ ನನಗೆ ಬಂದಿದೆ, ನಾನು ಅದಕ್ಕೆ ಬಂದಿನಿ, ಮತ್ತೆ ಈಗ ಕಂಪ್ಲೀಟ್ ಕೊಡೋಕೆ ನನಗೆ ಬರಲ್ಲ, ರೂರಲ್ಲಿ ಬರ್ತದೆ ನೋಡು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನೀವು ಅವತ್ತೇ ಯಾಕೆ ಬಂದ್ರೆ ಏನು ಗೊತ್ತಿಲ್ಲ ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಇಂಥ ಪರಿ ದೌರ್ಜನ್ಯ ಮಾಡ್ತಾರೆ. ಈಗ ಮೊನ್ನೆ ಸಿ ಪಿ ಐ ಮತ್ತೆ ರೂರಲ್ ಸ್ಟೇಷನ್ ಕಂಪ್ಲೀಟ್ ಕೊಟ್ಟರೆ ನಿನ್ನೆ ಸಿ ಪಿ ಐ ಸರ್ ಬಂದು
ಯಾರು ಬಂದಿದ್ದಾರೆ A P M C
Mohammed Rafiq sir ಬಂದಿದ್ರು.
C P
ಹೌದು, ಜೀಪ್ ತಗೊಂಡು ಬಂದ್ರೆ ಸರ್ ಹೇಳ್ತಾ ಇದೀನಿ ನಾನು ಬರಬಾರ್ದು ಸರ್, ಐದು ಜನಕ್ಕೆ ಸರ್ವೆ ಆಗಿರೋ ಭೂಮಿ ಅಲ್ಲಿದೆ, ಅಲ್ಲಿ ಸರ್ವೆ ಮಾಡ್ಬೇಕು, ಈ ಕಡೆ ಇನ್ನು ಕೋರ್ಟ್ ಸ್ಟೇ ಇದೆ, ಸ್ಟೇಟಸ್ಕೋ ಇದೆ, ನಮ್ಮವೆಲ್ಲ ಬರಬಾರ್ದು, ಇದು ತಪ್ಪಾಗ್ತದೆ ಅಂತ ಹೇಳಿದ್ರು ಕೂಡ ದೌರ್ಜನ್ಯವಾಗಿ ಜೆ ಸಿ ಬಿ ನಿಂತಿಸಿದೆ.
ಆ ಐದು ಜನ ನಿಮ್ಮ ನಲವತ್ತು ಜನದಾಗೆ ಇದಾವಲ್ಲ, ಅದಕ್ಕೆ ಆರ್ಡರ್ ಆಗಿದೆ.
ನಲವತ್ನಾಲ್ಕು ಜನದಲ್ಲಿ ಇದರಲ್ಲಿ ಅವರು ಐದು ಜನ ಸರ್. ಆರ್ಡರ್ ಸರ್ವೆ ಮಾಡಕ್ಕೆ ಆರ್ಡರ್ ಆಗಿದೆ ಸರ್.
ಅದಕ್ಕೆ ನಿಮ್ಮ ಅಭ್ಯಂತರ ಇಲ್ಲ.
ನಮ್ಗೆ ಅಭ್ಯಂತರ ಇಲ್ಲ ಸರ್.
ಒಟ್ಟು ಎಷ್ಟು ಎಕರೆ ಜಮೀನು?
ನೂರ ಮೂವತ್ತೈದು ಎಕರೆ ನಲವತ್ನಾಲ್ಕು ಜನ ಇದೀವಿ. ಅವರು ನೂರ ಮೂವತ್ತೈದು ಎಕರೆ ನಲವತ್ನಾಲ್ಕು ಜನದ ಅವರು ನಮ್ದು ಅಂತ ಇದೆ, ಟಿ ಎಸ್ ಆಗಿದೆ ಅಂತ ಅವರು. ಅದರಲ್ಲೇ ಒಂದ್ ಎಕರೆ ಎಪ್ಪತ್ತು ಸೆಂಟ್ಸ್ ಆತ ಆರ್ ಎಸ್ ಕೊಂಡ್ಕೊಂಡಿದ್ದಾನ. ನಮ್ಮಂಗೆ ಹೆಂಗ ಗ್ರಾಂಟ್ ಆಗಿದೆ ಆ ಭೂಮಿನ ಕೂಡ ಕೊಂಡ್ಕೊಂಡಿದ್ದಾನೆ ಆರ್ ಎಸ್ ಒಂದ್ ಎಕರೆ ಎಪ್ಪತ್ತು cent.
ಒಂದೇ ಒಂದೇ ಎಕರೆ ಪರ್ಸೆಂಟ್
P T C L act ಪ್ರಕಾರ ಅವ್ರು ಕೊಟ್ಕೊಂಡಂಗೆ ಇಲ್ಲ, ಸಾಧ್ಯನೇ ಆಗ್ತಿಲ್ಲ, ಸಾಧ್ಯನೇ ಇಲ್ಲ, ಯಾವ ಕಾರಣಕ್ಕೂ
ತಗೋ ತಗೋ
ಒಂದ್ಸಲ ಆರ್ ಎಸ್ ಅಂತ ಕೊಂಡ್ಕೊಂಡು ಐದು ತಿಂಗಳಾದ್ಮೇಲೆ ಮತ್ತೆ ಟಿ ಎಸ್ ಅಂತ ಪರ್ಚೇಸ್ ಮಾಡ್ತಾರೆ.
ಸಾಧ್ಯ ಇಲ್ಲ.
ಒಂದೇ ಭೂಮಿಗೆ ಆರ್ ಎಸ್ ಟಿ ಎಸ್ ಅಂತ ಬರ್ತದ.
ಸರ್, ಸ್ಟೇಟಸ್ ಕೋ ಪೊಸಿಷನ್ ಏನಿದೆ? ಸ್ಟೇಟಸ್ ಕೋ ಆರ್ಡರ್ ಏನಿದೆ ಅಂತ?
ಸ್ಟೇಟಸ್ ಹೊಸಗೇರಪ್ಪ ಅಂತ ಒಬ್ರು ಸಿ ಪಿ I ಇದ್ರು ಸರ್ ಗ್ರಾಮಾಂತರ ಸ್ಟೇಷನ್ ಅಲ್ಲಿ. ಅವರು ಮೋಹನ ದಾಖಲೆ ನಂದು ಅಂತದನ್ನ, ಎನ್ ಪ್ರತಾಪ್ ರೆಡ್ಡಿ ದಾಖಲೆ ನಂದು ಅಂತ ನಾನು ಯಾರಿಗೆ ರಕ್ಷಣೆ ಕೊಡ್ಬೇಕಂದ್ರೆ ಹೆಂಗ್ ರೈತರು ಮಾಡ್ತದಾರ ಅದೇ ರೀತಿ ಇರ್ಬೇಕು ಅಂತ ಸ್ಟೇಟಸ್ ಕೊಟ್ಟರು ಸರ್.
ಯಥಾಸ್ಥಿತಿ.
ಯಥಾಸ್ಥಿತಿ ಕಾಪಾಡು.
ಯಥಾಸ್ಥಿತಿ ನಾನು ಏನು ಹೊಲ ಮಾಡ್ತಿದ್ದೆ ಅವ್ರು ಬಂದು ನೋಡಿದಾಗ ಇತ್ತು. ಅದನ್ನ ಹೈಕೋರ್ಟ್ಗೆ ಎರಡು ಬೆಂಚಿಗೆ ತಗೊಂಡು ಹೋದ್ರು ಕೂಡ ಕ್ಯಾನ್ಸಲ್ ಮಾಡ್ರಂತ ತಗೊಂಡೋದ್ರು ಕ್ಯಾನ್ಸಲ್ ಆಗಿಲ್ಲ, ನಂದು ಇವತ್ತಿಗೂ ಇದೆ. ಅದನ್ನು ಪ್ರೇಯರ್ ನಲ್ಲಿ ಹೈಕೋರ್ಟ್ ಪ್ರೇಯರ್ ನಲ್ಲಿ ಇದನ್ನ ರದ್ದು ಮಾಡ್ರಿ, ಡೇಟ್ ಇರೋ ಆದೇಶ ಏಸಿದೆ ಅಂತ ಬರ್ದನ ಪ್ರೇಯರ್ ನಲ್ಲಿ ರದ್ದು ಮಾಡಿಲ್ಲ, ಇವತ್ತಿಗೂ ನಮ್ಮ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.